ಸರ್, ಇವತ್ತು ಗಾಂಧಿ ನಡಿಗೆ ಭಾಳ ಸಕ್ಸಸ್.
ಗಾಂಧಿ ಭಾರತ ಗಾಂಧಿ ಭಾರತ ಒಂದು ಪರಿಕಲ್ಪನೆ ಇಟ್ಕೊಂಡು ಗಾಂಧಿ ತತ್ವಗಳನ್ನು, ಆದರ್ಶಗಳನ್ನು ಈ ದೇಶದ, ಈ ನಾಡಿನ ಜನರಿಗೆ ತಲುಪಿಸಬೇಕಾಗಿರ್ತಕ್ಕಂಥದ್ದು ಕಾಂಗ್ರೆಸ್ನ ಕರ್ತವ್ಯ ಕೂಡ. ಈ ನಿಟ್ಟಿನಲ್ಲಿ ಸನ್ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಒಂದು ದೊಡ್ಡ ಐತಿಹಾಸಿಕ ಕಾರ್ಯಕ್ರಮವನ್ನು ಮಾಡಿದ್ರು ಇವತ್ತು. ಸೊ ಈ ನಿಟ್ಟಿನಲ್ಲಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಇದೇ ಹುರುಪಿನಲ್ಲಿ ವರ್ಷ ಪೂರ್ತಿ ಗಾಂಧಿ ಭಾರತದ ಕಲ್ಪನೆಯನ್ನು, ಗಾಂಧಿ ಕನಸುಗಳನ್ನು, ಗಾಂಧಿಯವರ ವಿಚಾರಧಾರೆಗಳನ್ನು ಈ ನಾಡಿನ ಉದ್ದಗಲಕ್ಕೂ ಬಿತ್ತಿಸ್ಲಿಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಹಾಗಾಗಿ ಈ ಇದೇ ಒಂದು ಹುರುಪು ಇಡೀ ರಾಜ್ಯದ ತುಂಬ ನಮ್ಮ ಕಾರ್ಯಕರ್ತರು ಇರ್ತದೆ. ಇನ್ನು ಈಗಿನ ಯುವ ಪೀಳಿಗೆಗಳಿಗೆ ಗಾಂಧೀಜಿಯವರ ಕನಸನ್ನು ನಾವು ತಿಳಿಸ್ಕೊಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡ್ತಾ ಇದ್ದೀವಿ.
ನಿಮ್ಮ ಕಾರ್ಮಿಕ ಘಟಕದಿಂದ
ಟೋಟಲ್ ಎಷ್ಟು ಜನ ಸೇರಿದ್ದಾರೆ ಸರ್?
ಬೆಳಿಗ್ಗೆಯಿಂದ ಬೆಳಿಗ್ಗೆಯಿಂದ ಅದ್ಭುತವಾಗಿ ಕಾರ್ಯಕ್ರಮವನ್ನು ನಡೀತು.
ವಿಶೇಷ ಕಾರ್ಯಕ್ರಮ ಏನಾದ್ರು?
ಸನ್ಮಾನ್ಯ ವಿ ಸಿ ಚಂದ್ರಶೇಖರ್ ರಾಜ್ಯಸಭಾ ಮೆಂಬರ್ ಅವರ ಮಾರ್ಗದರ್ಶನದಲ್ಲಿ ಭಾಳ ಅಚ್ಚುಕಟ್ಟಾಗಿ, ಶಿಸ್ತುಬದ್ಧವಾಗಿ ಗಾಂಧೀಜಿಯವರು ಏನು ಹೇಳಿದರು, ಶಿಸ್ತು ಮತ್ತು ಸ್ವಚ್ಛತೆಯನ್ನು ವಿಚಾರವನ್ನು ಇಟ್ಕೊಂಡು ಮಾಡಿದ್ರು. ಇಡೀ ರಾಜ್ಯದಲ್ಲಿ ಕರೆಕ್ಟ್ ಇವತ್ತು ಇಡೀ ರಾಜ್ಯದಲ್ಲಿ ಕೆ ಪಿ ಸಿ ಸಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಸುಮಾರು ಎಂಟು ಸಾವಿರ ಪಂಚಾಯತಿಗಳಲ್ಲಿ ರಾಜ್ಯ ತುಂಬ ಇವತ್ತು ವಿಸ್ತರಣೆ ಮಾಡಿದ್ದಾರೆ. ಇದು ನಮ್ಮ ಸನ್ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರ ಆದೇಶವನ್ನು ಎಲ್ಲರೂ ಕೂಡ ಪಾಲನೆ ಮಾಡಿದ್ದಾರೆ. ವರ್ಷ ಪೂರ್ತಿ ಇದನ್ನ ಕೆಲಸ ಮಾಡ್ಕೊಂಡು ಹೋಗ್ತೇವೆ. ಏನು ಕೋಮುವಾದಿ ಬಿ ಜೆ ಪಿಗೆ ಗಾಂಧೀಜಿಯವರ ನಿಜವಾದ ಕನಸು ಏನೆನ್ನುತ್ತದನ್ನು ಗೊತ್ತುಪಡಿಸಬೇಕಾಗಿದೆ. ಕೋಮುವಾದಿಗಳು ಗಾಂಧಿಯನ್ನು ಬೈತಕ್ಕಂಥ ಪೀಡೆಗಳು ಅವರನ್ನು ಓಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.